ಪರಸು ಮಾಸ್ತರ, ಏ ಹಿಜಡೋಂಕ ಫೌಜ ಮರದೋಂಕ ಫೌಜ, ಇದು ಶೀರಿ ಉಡವ್ರ ಮ್ಯಾಲಲ್ಲೋ, ಇದು ಪಕ್ಕ ಗಂಡಸರ ಮ್ಯಾಲ ಬಂದು ನಿಂದೇನು ತಿಂಡದ ಇವತ್ತು ಈ ಪೊಳ್ಯಾಗ ಆಗಿ ಹೋಗ್ಲಿ.
ಹೌದು ಹೌದು. ಹೌದು ಹೌದು ಹೌದು.
ಅವರಿಗೆ ನಂದು ವಿನಂತಿ ಅದ, ಪರಸು ಮಾಸ್ತರ್ ಎಲ್ಲಿ ತನ ಐದು ಗಂಟೆ ತನ ಅಂದವ ನೋಡ್ರಿ, ನಾಳೆಗೆ ಐದು ಗಂಟೆ ತನ ಹಾಡಿಕೆ ಆಗಬೇಕು.
ಹೌದಾ?
ನೀವು ಏನು ಕೊಟ್ರಿ ಇದೇ ರೊಕ್ಕ ಹಾಡಿಕೆ ಆಗಬೇಕು. ನಾ ಹಾಡಕ್ಕೆ ಸಿದ್ಧಿದ್ದ ಸಬದ ಕೈ ಅಂತ ಹೇಳ್ತೇನೆ. ಆಗಲಿ, ನಾಳೆಗೆ ಹೊತ್ತು ಹೊಂಟ ಒಳಗೆ ಹಗಲಿ ಹಾಡಿಕೆ ಪುಕಟ್ ಆಗಬೇಕು. ಇವತ್ತೇನದ ಇವತ್ತು ಕರಾರ್ ಮಾಡಿ ನೀನು ಬಂದಿದ್ದಿ ನಾನು ಬಂದಿದ್ದಿ, ಇದಿಟ್ಟೆ ತಗೋದು ನಾಳೆಗೆ ಹಾಡಿಕೆ ಪುಕಟ್ ಮಾಡಿ ರಾತ್ರಿ ಐದು ಗಂಟೆಗೆ ಆರತಿ ಆಗ್ಬೇಕು. ರಾತ್ರಿ ನಿನ್ನೂರಿಗೆ ನೀ ನನ್ನೂರಿಗೆ ನಾ. ನನಗೆ ವಿಷಯ ಬೇರೆ ಕಡೆ ಹೋಯ್ತತಿ ಅನ್ಕೋಬೇಡ್ರಿ. ಇಟ್ರಾಯಿ ಮುತ್ತೆ ಇಲ್ಲಿ ಹೆಂಗ್ ಬಂದ ನನಗೆ ದಯವಿಟ್ಟು ಕರೆನೇ ಗೊತ್ತಿಲ್ಲ.
ಹೌದು.
ಆ ವಿಷಯ ನಮಗ ನೀವೇ ಪಾಠ ಹಾಕಿದ್ರೆ ಆ ವಿಷಯ ನಾವು ಮುಂದಿನ ಸಾರಿ ಬಂದೆ ಅಂದ್ರೆ ಹೇಳ್ತೀನಿ.
ಹೌದು.
ಖರೆ ಆ ವಿಷಯ ನನಗೆ ಗೊತ್ತಿಲ್ಲ, ನೇರವಾಗಿ ಹೇಳವ ನಾ ಮಾತ.
ಹೌದು ಹೌದು ಹೌದು.
ದೈವದವ್ರ ತೂಕ ಹಾಕುದು ಹಿಂದಿನ ಸಂಧಿಗೆ ನಾಳೆ ಐದರ ತನ ನಾವಿದ್ದಿ, ಈ ಸಂಧಿಗೆ ಮೂರು ತನ ಅತ್ತಿ ಅಂದ್ರ ನಿನ್ನ ಮಾತು ಒಂದು ಏನ ಎರಡು.
ಹೌದಾ? ಹೌದು ಹೌದು ಹೌದು.
ಯಾಕೆ ಬದಲು ಮಾತಾಡಿದಿ? ಇಲ್ಲೇ ಬದಲು ಮಾತಾಡಿದಿ, ಇಲ್ಲೇ ತಪ್ಪಿದಿ, ನೀ ಬಡ್ಡೆಗೆ ತಪ್ಪಿದಿ.
ಹೌದಾ? ಹೌದು.
ಏನು ಮಾತಾಡವ ನನ್ನ ಸಂಗಟ?
ನಡೆಯಂಗಿಲ್ಲ.
ಇವ ಹಿಂಗೆ ಯಾಕೆ ಹಂಗಾರಾಟ ಮಾಡ್ಲಕತ್ತಾನ ಹೇಳ್ತ ಕೇಳ್ರಿ ದೈವದವ್ರು ಹೇಳುದು.
ಯಾಕ್ರಿಪ್ಪ ಯಾಕೆ ಮಾಡ್ಲಾಕತ್ತಾರ?
ಇವನಿಗೆ ನಾಳೆಗೆ ಹೊತ್ತು ಹೊಂಟ ಬಳಕ ವಿಷಯ ಸಿಗಲ್ಲ, ಇವತ್ತು ಮುಗಿತದ ಅಂತ ಮಾಡ್ತಾನವ. ಗ್ರಾಮದಲ್ಲಿ ತಂದಿನಾದಂತ ಇಟ್ರಾಯ ಮುತ್ಯನ ಒಂದು ಪೌಳಿಯಲ್ಲಿ
ಹೌದಾ?
ಬೆಳಗಿನ ಐದು ಗಂಟೆಗೆ ಹಿರಿಯರ ಹಾಕಿದ ಪಂಥದಾಗ ಒಬ್ಬರು ನಡೀಲಿಲ್ಲ.
ಹೌದು ಹೌದು.
ಹೇಳ್ತಾರ ಮಹಾತ್ಮರು,
ಏನ್ ಹೇಳ್ತಾರಿಪ್ಪ?
ಸತ್ಸಂಗತ್ವದಿ ನಿಸಂಗತ್ವಂ, ನಿಸಂಗತ್ವದಿ ನಿರ್ಮೋಹತ್ವಂ, ನಿರ್ಮೋಹತ್ವದಿ ನಿಶ್ಚಲ ತತ್ವಂ, ನಿಶ್ಚಲ ತತ್ವದಿ ಜೀವನ ಮುಕ್ತಿ ಅಂತ ಹೇಳಿದ್ರು.
ಹೌದು ಹೌದು. ಹೌದು ಹೌದು.
ಇವತ್ತ ಇಲ್ಲಿ ಸತ್ಯ ಸಂಘ ನಡೆದಾದ.
ಹೌದು ಹೌದು.
ಇಲ್ಲಿ
ಸತ್ಯ ಸಂಘ ನಡೆದಾದ.
ಈ ಸತ್ಯ ಸಂಘದಲ್ಲಿ ಏನು ಲಾಭದ?
ಹೌದು ಹೌದು, ಬೇಕಲ್ರಿಪ್ಪ ಮತ್ತ.
ಬೇಕಿಲ್ರಿ.
ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಸಂಸಾರ ಸಂಸಾರವನ್ನ ಬದಿಗೆ ಒಟ್ಟಿ ಸತ್ಯ ಸಂಘದೊಳಗೆ ಯಾಕೆ ಕೂಡಬೇಕು ನಾವು?
ಹೌದು. ಹೌದು ಹೌದು.
ಸತ್ಯ ಸಂಘ ನಡಿಯಲ್ಲಿ ಹೋಗಿ ಕೂತ್ರ ನಮ್ಮ ಜನ್ಮ ಉದ್ಧಾರ ಆಗೋದು ಹ್ಯಾಂಗ?
ಹೌದು ಹೌದು.
ಚಾ ಧಾಂಧಲಿ ಸ್ವಲ್ಪ ಕಮ್ಮಿ ಮಾಡ್ರಿ, ಚಾ ಕುಡ್ರಿ, ಬ್ಯಾಡ ಅನ್ನಂಗಿಲ್ಲ, ಧಾಂಧಲಿ ಕಮ್ಮಿ ಮಾಡ್ರಿ.
ಹೌದು. ಹೌದು.
ಕಪೂರ್ ಅಂತ ಊರಾಗ ಸಿದ್ದರಾಯ ಮುತ್ಯನ ಗುಡ್ಯಾಗ
ಹೌದು.
ಒಬ್ಬರು ಮಹಾತ್ಮರು ಪ್ರವಚನಕ್ಕೆ ಬಂದಿರು ಶ್ರಾವಣ ತಿಂಗಳದೊಳಗೆ.
ಹೌದು ಹೌದು.
ದಿನಂಪ್ರತಿ ಪ್ರವಚನ ಹೇಳ್ತಿದ್ರು. ಇಡೀ ಕಬ್ಬೂರು ಊರನ ಜನರು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂತು ಹತ್ತು ಸಾವಿರ ಗಟ್ಟಲೆ ಜನಸಾಗರ ಕುಂಡಿರ್ತಿತ್ತು.
ಹೌದು ಹೌದು.
ಅನುಭವದಿಂದ ಪ್ರವಚನ ಹೇಳ್ತಿದ್ರು ಮಹಾತ್ಮರು.
ಹೌದಾ?
ಆ ಊರ ಹೊರಗೆ ಒಂದು ಕಿಲೋಮೀಟರ್ ಹೊರಗೆ ಒಬ್ಬಕ್ಕೆ ಪಾತ್ರಗಿತ್ತಿ ಮನಿ ಇತ್ತು.
ಹೌದು ಹೌದು.
ಪಾತ್ರಗಿತ್ತಿ ಅಂದ್ರೆ ಗೊತ್ತೈತಲ್ಲ ನಿಮಗೆ?
ಹೌದು.
ಆ ಪಾತ್ರಗಿತ್ತಿ ಮನಿ ನೋಡಿದ್ರ ರಾಜವಾಡಿ, ಒಂದು ರಾಜನ್ ರಾಜವಾಡಿ ಇರಬಹುದು ಅಂತ ಅಂತ ಮನಿ ಕಟ್ಟಿಸಿಳಕಿ.
ಹೌದು ಹೌದು.
ಆಕಿನ ಮನಿ ಒಳಗ ಬೆಳ್ಳಿ ಬಂಗಾರ ಭಾಳ ಇತ್ತು.
ಹೌದಾ?
ಕೈಗೆ ತಿಕ್ಕಲ್ಕ, ಕಾಲ ತಿಕ್ಕಲ್ಕ ದಾಸ್ಯರಿದ್ರ ಕೈ ತೆಳಗ.
ಹೌದು ಹೌದು.
ಅಕ್ಕೇರಿ ವಿಷಯಳ.
ಹೌದು.
ಅಲ್ಲಿ ಹೆಣ್ಮಕ್ಳು ಹೈದು ಬರುವಾಗ, ಏ ತಂಗಿ ಬರ್ತೇನ ನಡಿ, ಸಿದ್ದರಾಯ ಮುತ್ತೇನ ಗುಡಿಯಾಗ ಪ್ರವಚನ ಬಹಳ ಚಂದ ಹೇಳುತ್ತಾರ ಮಹಾತ್ಮರು ಅನ್ನವ್ರಿ ಹೆಣ್ಮಕ್ಳು.
ಹೌದು ಹೌದು. ಹೌದು.
ಈಕಿ ಪಾತ್ರೆಗೆ ಧ್ಯಾನಂದಳ್ರಿ, ಹ್ಮ್ ನೀವು ನಡ್ರಿ ನಾ ಬರ್ತಾನ ಆಕಿಕಿ.
ಏನಂದಳು? ಹೌದು ಹೌದು.
ಹಿಂಗೆ ಯಾಕತ್ತಿಳು?
ಯಾಕತ್ತೇಳ್ರಿಪ್ಪ ಹಿಂಗೆ?
ನಾವ್ ಏಸಿದ್ದ, ನಾವ್ ಸುಮಾರು ತೆಗೆದು ಮಾಡಕ್ಕಿದ್ದ.
ಹೌದು.
ಅಲ್ಲೆಲ್ಲ ಮಹಾತ್ಮರ ಪ್ರವಚನ ಹೇಳ್ತಾರ, ನಾರೇ ಕೆಟ್ಟ ಕೆಲಸ ಮಾಡಕ್ಕೆ ಅಲ್ಲಿ ಹ್ಯಾಂಗ ಹೋಗ್ಲಿ ಅಂತೇಳಿ ತನ್ನ ಜೀವಕ್ಕೆ ತಾನೇ ನಾಚಿ ಹೋಗ್ತಿತ್ತಲಕಿ.
ಹೌದು ಹೌದು.
ದಿನ ಹೆಣ್ಮಕ್ಳು ಕೇಳವ್ರೆ, ನೀವು ನರಿ ನಾ ಬರ್ತಾನೆ ಅನ್ನಕ್ಕೆ ಒಟ್ಟ ಹೋಗ್ತಿತ್ತಲ್ಲ.
ಹೌದು.
ಅಕ್ಕಿನ ಮನ್ಯಾಗ ಬೆಳ್ಳಿ ಬಂಗಾರ ಇತ್ತು. ಅದ್ರ ಮ್ಯಾಗ ಒಂದು ನಾಲ್ಕು ಮಂದಿ ತುಡುಗರು ಕಣ್ಣಿಟ್ಟಿರು.
ಹೌದು ಹೌದು.
ಈಕೆ ಎಂದ ಪ್ರವಚನಕ್ಕೆ ಹೋಗ್ಯಾರಳು, ಎಂದ ನಾವು ಅಕ್ಕಿನ ಮನಿ ಹೊಕ್ಕು ತುಡುಗು ಮಾಡಿ ಅಂತೇಳಿ ಅವ್ರ ಕಣ್ಣಿಟ್ಟಿರು.
ಹೌದು ಹೌದು.
ಒಂದಿನ ಏನೈತ್ರಿ, ಹೆಣ್ಮಕ್ಳಂದ್ರು, ಸಿದ್ದರಾಮಯ್ಯನ ಗುಡಿಯಾಗ ಮೂರು ದಿನ ನಾಲ್ಕು ದಿನ ಉಳ್ದದ, ತಿಂಗಳಾನಗಟ್ಲೆ ಎಂತ ಎಂತ ಮಾತು ಹೇಳಿದ್ರು ಮಹಾತ್ಮರು.
ಹೌದಾ?
ಏ ತಂಗಿ ಕುಂಡ್ರಬೇಡ ನಡಿ ಅಂದ್ರು.
ಹೌದು.
ಅಕ್ಕಿ ಪಾತ್ರೆಗಿತ್ತಿ ಏನಂದಳು, ಯಾಕೆ ನಡ್ರಿ ಬರ್ತಂದ ಅಕ್ಕಿ ಅವ್ರ ಸಂಗಟ ಹೋದಳು.
ಹೌದು.
ತಾಸ್ಯರ ಮನ್ಯಾಗಾರ ಹೋಗಿ ಕೂತಳ್ರಿ.
ಹೌದು.
ಹೆಣ್ಮಕ್ಳದಾಗ ಮಹಾತ್ಮರ ಬ್ರಹ್ಮ ವೇದಿಕೆ ಮ್ಯಾಗ ಕೂತಾರ, ಸಿಂಹಾಸನ ಮ್ಯಾಗ ಕೂತು ಪ್ರವಚನ ಹೇಳ್ತಿದ್ರು.
ಹೌದು ಹೌದು.
ಏನ್ ಹೇಳಿದ್ರು ಅವರು?
ಏನ್ ಹೇಳಿದ್ರು?
ಭಗವಾನಕ್ಕೆ ಸಮೇ ಜಗತ್ತೇ ಪರವಸ್ತು ನಹಿ ಅಂದ್ರು.
ಹೌದು ಹೌದು ಹೌದು. ಹೇಗಂದ್ರೆ ಏನ್ರಿಪ್ಪ?
ಪರಮಾತ್ಮನ ಜೋಡ ಜಗತ್ತಿನಾಗ ಯಾವಾಗ ಸಂಪತ್ತು ಇಲ್ಲ ಅಂತ ಹೇಳ್ತಾರ.
ಹೌದಾ?
ಭಗವಾನ್ಕೆ ಸಮಯ ಜಗತ್ ಮೇ ಪರವಸ್ತು ನಹಿ.
ನೈ.
ಭಗವಂತನ ಸಮಾನ ಜಗತ್ತಿನೊಳಗೆ ಯಾವಾಗ ಸಂಪತ್ತ ಇಲ್ಲ ಅನ್ನೋದು ಈಕಿನ ತಲೆಯಾಗಿ ಬಿತ್ರಿ ಮಾತ.
ಹೌದು ಹೌದು. ಕೇಳಿದ್ರಿ ಮಾತ.
ಪರಿಣಾಮ ಐತಕಿಗೆ, ನಾ ಇಟ್ಟೆಲ್ಲ ಗಳಿಸಿದೆಲ್ಲ ವ್ಯರ್ಥ ಐತಲ್ಲ ತಿಳಕಿ.
ಹೌದು. ಹೌದು ಹೌದು.
ಭಗವಂತ ದೊಡ್ಡವನ, ಇದು ಬಂಗಾರ ಅಂತ ಯಾವಾಗ ಅವನು ಸಮಾನ ಇಲ್ಲ ಅನ್ನೋದು ತನ್ನ ತಲೆಗೆ ಬಡಿತದ ಮಾತ.
ಹೌದು ಹೌದು ಹೌದು.
ಪರಿಣಾಮ ಇತ್ತು. ಇಲ್ಲಿ ನಾಲ್ಕು ಮಂದಿ ತುಡುಗ್ರು ಅಕ್ಕಿನ ಮನಿ ಒಳಗೆ ಹುಕ್ಕು ತುಡುಗು ಮಾಡ್ಲಕತ್ರು.
ಹೌದು. ಬೆಳ್ಳಿ ಬಂಗಾರ ಎಲ್ಲ ಕಟ್ಕೊಳಗತ್ರ ಮನೆಯೊಳಗಿದ್ದು.
ಒಬ್ಬಕ್ಕಿ ದಾಸಿ ನೋಡಿ ನಮ್ಮ ಮಾಲಕ್ತಿಗೆ ಹೇಳ್ಬೇಕು ಪ್ರವಚನ ಕೇಳಕ್ ಹೊಂಟ ಅಂತೇಳಿ ಅವ್ರ ಕಣ್ಣು ತೆಪ್ಪಿಸಿ ಓಡಿ ಹೊಂಟ.
ಹೌದು.
ಒಬ್ಬ ತುಡುಗ ಅಕ್ಕಿಗೆ ನೋಡ್ದ, ಏನ ಅಕ್ಕಿ ವೇಷ ಅಕ್ಕಿ ಪಾತ್ರಗಿತ್ತೇಳ, ಅಕ್ಕಿಗೆ ಈಕಿ ಹೋಗಿ ಏನಾರು ಹೇಳ್ಯಾಳ ಗೀಳ್ಯಾಳ ನಮ್ಮ ಪಿರಿಯದತ್ತೇಳ ಅಕ್ಕಿ ಹೊಡಿಬೇಕಂತೇಳಿ ಒಬ್ಬ ತುಡುಗ ಬೇನತ್ ಹೊಂಟಾನ.
ಹೌದು ಹೌದು. ಹೌದು.
ಈಕೆ ಅವಸರ್ಲಿ ಬಂದಳು ಸಿದ್ದರಾಮಯ್ಯನ ಗುಡಿಯಾಗ ಎಲ್ಲ ಹತ್ತು ಸಾವಿರ ಜನ ಕೂಡಿತ್ತು.
ಹೌದು.
ನೋಡ್ದಳಕಿ ಆ ಹೆಣ್ಮಗಳ ಪಾತ್ರಗೀತಿ ಎಲ್ಲಿ ಕೂತಿಳ ಅಲ್ಲಿ ಹೋಗಿ ಕಿವ್ಯಾಗ ಒಂದು ಮಾತು ಹೇಳ್ತಾಳ.
ಏನದು ಹೇಳಿದಳು?
ಪ್ರವಚನ ಯಾರು ಕೇಳ ಕೂತಿದೆ, ಮನಿ ತುಡುಗಾಗ್ಲಕತ್ತದ, ಮನ್ಯಾಗ ತುಡುಗ್ರು ಹುಕ್ಕಾರಿ ಸಾಹಿತಿ ಅಂದ್ರು ಅವ್ರು.
ಹೌದು ಹೌದು ನಡ್ರಿ.
ಅವಾಗ ಆಕಿ ಏನಂದಳು?
ಏನಂದಳು?
ಆಕೆಗೆ ಪರಿಣಾಮ ಆಗಿತ್ತು, ಭಗವಾನಿಗೆ ಸಮಯ ಜಗತ್ತಿನ ಪರವಸ್ತು ನಹಿ ಅಂದದು.
ಹೌದು ಹೌದು.
ಏ ಅದೆಲ್ಲ ಡೂಪ್ಲಿಕೇಟ್ ಅದು ಹೋಗಂದಳ ಆಕಿ.
ಹೌದು ಹೌದು. ಯಾವಾಗ ಇಲ್ಲ
ಬಂಗ್ ಬೆಳ್ಳಿ ಬಂಗಾರ ಏನದಲ್ಲ ಅದು ಡೂಪ್ಲಿಕೇಟ್ ಅದ, ಹೋಗ ಹೋಗ ಬರಂಗಿಲ್ಲ ಅನ್ನತ್ತಳು.
ಡೂಪ್ಲಿಕೇಟ್ ಅದ, ಹೌದು ಹೌದು
ಅದು ತುಡುಗ ಕೇಳಿಸ್ಕೊಂಡ.
ಹೌದು ಹೌದು. ಅವಾಗ ಕೇಳ್ದ
ಅವ ಕೇಳಿ ಓಡಿ ಬಂದ ಈ ತುಡುಗರಿಗೆ ಏನ್ ಹೇಳ್ತಾನ, ಹುಸುಳಿ ಮಕ್ಕಳೇ ಒಕ್ಕಟ್ರಿ ಅವ ಅಲ್ಲೇ ಅಂದವ.
ಎಲ್ಲ ಡೂಪ್ಲಿಕೇಟ್ ಇವೆಲ್ಲ.
ಅವೆಲ್ಲ ಡೂಪ್ಲಿಕೇಟ್ ಮಾಡ್ರಿ ಅವ್ನು ಎಲ್ಲ ಬಿಟ್ಟು ಹೋದ. ಅವು ಇದ್ದುದು ಕರೆನೇ ಇತ್ತು ಕರೆ, ಇಲ್ಲಿ ಮಾತು ಏನು ಮಾತಾಡೋದು ಅದು ಪರಿಣಾಮ ಆಗಿತ್ತು.
ಹೌದು ಹೌದು ಹೌದು
ಅದರಂತೆ ಇವತ್ತು ಈ ಸತ್ಯ ಸಂಘದಾಗ ನೀವು ಕೂಡಿರಿ.
ಹೌದು
ಕಲಾವಿದರಲ್ಲಿ ಏನೋ ಅಲ್ಪಾದ ತಪ್ಪಾಗ್ಯದ, ಆಗಿಲ್ಲ ಅನ್ನೋದಿಲ್ಲ, ಆಗತ್ತದ, ಆಗ್ಯಾದ.
ಹೌದು ಹೌದು.
ಅದು ಇವತ್ತು ತಾವೆಲ್ಲರೂ ದೊಡ್ಡ ಮನಸ್ಸದಿಂದ ಕ್ಷಮೆ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪಾದಕ ಅನಂತನಂತ ಕೋಟಿ ವಂದನೆಗಳನ್ನು ಹೇಳಿ, ಮಾಸ್ತರಂತೂ ನನಗೆ ಹೇಳ್ಯಾನ ಏನ ಮಾತಾಡೋದು, ಯಾಕಂದ್ರೆ ಮಾತಾಡೋದಿಲ್ಲ ಬರೀ ಹಾಡೋದು ಅಂತ ಹೇಳ್ಯಾರ.
ಹೌದು.
ಅದಕ್ಕೆ ಒಬ್ಬ ಮಾತಾಡೋದು ಒಬ್ಬ ಹಾಡೋದು ಇದನ್ನು ತಪ್ಪಾಗುತ್ತದ.
ಹೌದು.
ಯಾಕಂದ್ರೆ ಅವನಿಗೆ ಸುಮ್ಮ ಕುಂಡ್ರಿಸೋದು ನಾ ಹೇಳೋದು ಇದು ನನ್ನ ನನ್ನ ಶಾಣತನ ಇಲ್ಲಿದು.
ಹೌದು.
ಇದು ಯಾಕಂದ್ರ ಸಂಸಾರಿ ಕಲಾವಿದರು ಜೋಡ ಬಂದನಂದ್ರ ನಾವು ಏನಾರೇ ಮಾತಾಡ್ತಿದ, ನಾ ಕೇಳೋದಕ್ಕೆ ಏನಾರ ಹೇಳ್ಕೊತ ಬರ್ತಿದಂದ್ರ ಅದಕ್ಕೆ ನಾ ಅಡ್ಡ ಹಚ್ತಿದ.
ಹೌದು.
ಖರೆ ಮೂರು ಚಂಜಿಲೆ ತಪ್ಪ್ಯಾದ,
ಹೌದು. ರೂಟ್ ತಪ್ಪದ.
ರಾತ್ರಿ ಹತ್ತುವರೆಗೆ ತಪ್ಪ್ಯಾದ.
ಹೌದು.
ತುಸು ತಪ್ಪಂದ್ರ ಬಹಳ ತಪ್ಪತದತ್ತದ ನೋಡ್ರಿ
ಹಣೆ ತಪ್ಪಂದ್ರ ಪೂರಾಣ ತಪ್ಪತ್ ಹೇಳ್ತಾರ ಅವರು.
ಅತ್ತಾರಲ್ಲ.
ಹೌದು.
ಅದರಂತೆ ಹಿರಿಯರ ಬಂದು, ಏ ನೀವಿಬ್ರು ತೇಜಿನ ಮೇಲೆ ಜಗಳ ಮಾಡ್ದಂಗ ಮಾಡ್ತೀರಿ, ಅಲ್ಲಿದಲ್ಲಿ ನಗಲಗತ್ತೀರಿ ಅಂದ್ರ ಕಾಕ ಒಬ್ರು.
ಹೌದು ಹೌದು.
ಇರ್ಲಿ, ಯಾರಿಗೆ ಹೆಂಗ ಹೆಂಗ್ ತಿಳಿದದ ತಿಳಿದದ ಖರೆ. ಎಂದೂ ಈ ಮಾತು ಮಾತಾಡಲಾರ್ದು ಇಲ್ಲಿ ಮಾತಾಡಿದೆವು. ದಯವಿಟ್ಟು ನಾ ಏನಾರೇ ಮಾತಾಡಿದಂದ್ರ ನಿನ್ನ ಮನುಷ್ಯಗೆ ರಾಜ್ಕುಮಾರ ಏ
ಯಾರಿಗೆ ನಾ ಹೇಳಲಿ,
ಹೌದಾ
ಯಾರದೇನ ಕೇಳಲಿ, ಯಾರಿಗೆ ನಾ ಹೇಳಲಿ, ಯಾರದೇನ ಕೇಳಲಿ. ಹಿಂಗಾತ್ರಿ ಅದು.
ಹೇಳ್ತಾರ ಗುರು ಕಾಕ ಅವರು.
ಹೌದು
ಚಲಾವತಿ ತಂದಿದೆವು, ಯಾ ಇದಕ್ಕೆ ಹೇಳ್ತಾ ಇದಕ್ಕೆ ಬಿಡ್ತಾ, ಇದಕ್ಕೆ ಹೇಳ್ತಾ ಇದಕ್ಕೆ ಬಿಡ್ತಾ, ಒಂದು ಕಿಡಿತ ಒಂದಕ್ಕೆ ಬಿಟ್ಟು ಅಂದ್ರೆ ನಂದು ಚಲೋ ಆಗಲ್ಲ, ಯಾರು ಮಾಡ್ತಾರ ಮಾಡ್ಲಿ ಅಂತೇಳಿ ನಾವೇ ಹುಚ್ಚಾಗಿ ಕೂತೀವಿ ಅಂತೇಳಿ ಅವ್ರ ಗಪ್ಪ ಕೂತಾರ.
ಹೌದು ಹೌದು.
ಕರೆ ಇರ್ಲಿ ಕಾಕ, ಈ ಹಾ ಇವತ್ತ ಇರ್ಲಿ, ಏನು ಮಾಡೋದು ಅನ್ಬೇಡ್ರಿ, ಕ್ಷಮೆ ಮಾಡ್ರಿ. ರಾತ್ರಿ ಇದೇನು ಕಾರ್ಯಕ್ರಮ ಆಗ್ಯದ ಆಗ್ಯದ, ಮುಂಜಾನೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಿದ್ಧಿದ್ದೆವು. ಮುಂಜಾನೆ ಯಾವ್ದು ವಿಷಯ ಇಟ್ಟು ಕೊಡ್ತೀರಿ ಕೊಡ್ರಿ. ಆ ವಿಷಯ ಮ್ಯಾಗ ಸಂಜೆ ಐದು ಆಗು ಐದು ಗಂಟೆ ತನಕ ಹಾಡಿಕೆ ಮಾಡಿ ಮಹಾಮಂಗಲ ಮಾಡ್ತಿದ್ದೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಕಳಕಳಿ ವಿನಂತಿಗಳನ್ನು ಮಾಡಿ. ಯಾಕಂದ್ರ ನಿಮ್ಮ ಊರನ್ನ ದುಡ್ಡು ತಗೊಂಡು ಆ ಹೋಗೋದು ನಮ್ಮ ಮನಸ್ಸಿಗೆ ಹತ್ತಂಗಿಲ್ಲ. ಯಾಕಂದ್ರ ನಾಳೆ ಸಂಜೆ ಐದರ ತನಕ ಕಾರ್ಯಕ್ರಮ ಆಗುತ್ತದ. ಆ ಹರಾಮ ದುಡ್ಡ ಒಯ್ಯೋದು ಬೇಡ. ಸತ್ಯಸಂಗದ ಸಿದ್ಧರ ಕೀರ್ತಿ ಸಿದ್ಧರು ಮಾಡೋದು ಪವಾಡ. ಮುಂಜಾನೆ ಹತ್ತಕ್ಕೆ ಚಾಲು ಆಯ್ತಂದ್ರೆ ಸಂಜೆ ಐದರ ತನ ಟೈಮಿಂಗ. ಎರಡು ಕಲಾವಿದರಿಗೆ ಒಂದೊಂದು ವಿಷಯ ಇಟ್ಟು ಕೊಡ್ರಿ. ಇದೇ ವೇದಿಕೆ ಮ್ಯಾಗ ನೀವು ಮೈ ತಗೊಂಡು ಹೊಳ್ಳಿ ಬರೋದು ನಮಗಿಟ್ಟು ನಮಗಂತೂ ಹೇಳೋರಿಗೆ ಬಿನ್ನು ಒಂದು ಜೈ ಗಟ್ಟಿ ಆಗ್ಯಾದ. ಇವನಿಗೆ ಯಾರ್ರಿ ಒಬ್ಬರು ಒಯ್ರಿ ಮನೆಗೆ. ಹಾ, ಒಂದು ಮ್ಯಾಳದ ಈ ಮ್ಯಾಳಿಗೆ ಯಾರ್ರಿ ಒಬ್ಬರು ಮನೆಗೆ ಒಯ್ರಿ.
ಇರ್ಲಿ, ನಾನೇ ಹೋಯ್ತ್ರಿ ಆ ಕಡೆ ಊರ್ ಕಡೆ.
ನಾ ನೀವು ಊರ್ ಕಡೆ ಒಯ್ತಿ ಇರ್ಲಿ. ವಿಷಯ ಅನುಭವದಿಂದ ಮುಂಜಾನೆ ನಡೀತದ, ಪಂತ್ ಹಾಕಿ ಕೊಡ್ರಿ. ಈಗ ಅಂದ್ರಲ್ಲ ಅವ್ರು ಏನು ಮಾಡೋದು ಹಿಂಗೆ ಮಾಡಿದ್ರಿ ಅಂದ್ರಂದು ಅದು ಆಗೋದು ಹೋಯ್ತ್ರಿ.
ಹೌದು
ಇದು ಇದು ಸೂಟ್ ಅದ. ನಿಮ್ಮ ರೊಕ್ಕಿದು ನಮ್ಗೆ ಹತ್ತಲ್ಲ ಒಂದು ಗೊತ್ತದ, ಇದು ಸೂಟ.
ಹೌದು.
ಮುಂಜಾನೆ ಹತ್ತಕ್ಕೆ ಚಾಲು, ಸಂಜೆ ಐದರ ತನ ಆನಂದ ಆಗಂಗ ನಿಮಗ ಆ ವಿಷಯ ಕೊಟ್ಟು ಹೋಗ್ಲಿಕ್ಕಂದ್ರ ನಮ್ಗ ಸೊನ್ಯಾಳ ಗೌಡ್ರು ಮದಗುಣ ಮುತ್ತಿನ ಶಿಶು ಮಕ್ಕಳ ಅಂತಲೇ ಕರಿಬೇಡ್ರಿ, ನಿಮ್ಮ ಕಳ್ಕಳದಿಂದ ವಿನಂತಿ. ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲು ಹಾಡಿ ಉಭಯ ಕಲಾವಿದರು ಒಂದು ಖ್ಯಾಲಿ ಹಾಡ್ತಾರೆ. ಮಹಾಮಂಗಲ ಆದ ಬಳಿಕ ನಮ್ಗೆಲ್ಲರಿ ಜಾಗ ಕೊಡ್ರಿ, ಮಕ್ಕೋತೇವು. ಮುಂಜೆ ಹತ್ತಕ್ಕೆ ಕಾರ್ಯಕ್ರಮ ಚಾಲು.